ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ PublicTimes Karnataka news. ನಾನು ಪವನ್. ಕೆರೆಹಳ್ಳಿಯ ಪ್ರೇಮಮ್ಮ ಅವರ ಭತ್ತದ ಗೊಣಬೆಗೆ ಬೆಂಕಿ ಬಿದ್ದಿದೆ. ಸೋಮವಾರ ಬೆಳಗ್ಗೆ ಹನ್ನೊಂದು ಮೂವತ್ತರ ವೇಳೆಗೆ ಈ ಘಟನೆ ನಡೆದಿದೆ. ಬೆಂಕಿ ಅನಾಹುತದಲ್ಲಿ ಹುಲ್ಲಿನ ಗೊಣಬೆಯಲ್ಲಿದ್ದಂತಹ ಐನೂರು ಪೆಂಡಿಗಳು ನಾಶವಾಗಿದೆ. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಹಾಗೂ ಕಂದಾಯ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಬೆಂಕಿ ನಂದಿಸುವ ಕಾರ್ಯದಲ್ಲಿ ಶ್ರಮ ವಹಿಸಿದ್ರು. ಒಕ್ಕಲು ಮಾಡಿದ್ದ ಹುಲ್ಲಿನ ಗೊಣಬೆಗೆ ವಿದ್ಯುತ್ ಪರ್ವಕದಿಂದ ಬೆಂಕಿ ಕಿಡಿತಾಗಿ ಈ ಅನಾಹುತ ಆಗಿದೆ.
ವರ್ಷಕ್ಕೊಂದು ಮೂರ್ನಾಲ್ಕು ಸರಿ ಯಾವಾಗಲೂ ಆಗ್ತಿರುತ್ತೆ. ಇವತ್ತು ದೊಡ್ಡ ಗಳ ಅವಘಡ ಆಗಿದೆ. ನಮ್ಮ ಹುಲ್ಗೊಣಬೆ ಒಂದು ಸುಮಾರು ಒಂದು ಮುನ್ನ ಒಂದು ನಾನ್ನೂರು ಪೆಂಡಿಯಷ್ಟು ಸುಟ್ಟೋಗ್ಬಿಟ್ಟಿದೆ.
ಎಷ್ಟು ಗಂಟೆಗೆ ಆಗಿದೆ ಇದು?
ಹನ್ನೊಂದುವರೆಗೆ ಆಗಿದೆ. ಸಕಾಲಕ್ಕೆ ಬಂದಿದ್ದಾರೆ ನಮ್ಮ ಇಲಾಖೆ ಅಧಿಕಾರಿಗಳು ಬಂದಿದ್ದಾರೆ. ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ ಸಕಾಲಕ್ಕೆ ಬಂದಿದ್ದಾರೆ. ಗ್ರಾಮ ಪಂಚಾಯತಿ ಹಾಗೂ ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆಯವ್ರು ಸಕಾಲಕ್ಕೆ ಬಂದಿದ್ದಾರೆ. ಅವ್ರ ಸಹಕಾರನೂ ಇದೆ, ಮಾಡ್ತಾಯಿದ್ದಾರೆ. ಇದು ಯಾವಾಗಲೂ ಇನ್ನು ಆಗದಿದ್ದಂಗೆ ಇದನ್ನು ಸ್ವಲ್ಪ ಎಚ್ಚೆತ್ಕೊಂಡು ನಮ್ಮ ಕೆ ಇ ಬಿ ಅವರು ಇದನ್ನು ಸ್ವಲ್ಪ ಟ್ರಾನ್ಸ್ಫರ್ ಮಾಡಿಕೊಟ್ರೆ ಅನುಕೂಲ.
ಈ ಜಾಗದಿಂದ
ಅದು ಇಲ್ಲಿದ್ರೆ ಗದ್ದೆ ಪೂರ್ತಿ ಈ ಟೈಮಲ್ಲಿ ಯಾವಾಗಲೂ ಇಲ್ಲಿ ಯಾವಾಗ ನೋಡಲಿಲ್ಲ ಅಂದಿದ್ರೆ, ಈ ಕುಯ್ದು ಹಾಕಿದ್ದು ನೋಡಿಲ್ಲ ಅಂದಿದ್ರೆ ಇಡೀ ಹರಕ್ಕೆ ಹೋಗ್ತಾ ಇರ್ತಿತ್ತು, ಭಾಳ ಅವಘಡ ಆಗ್ತಿತ್ತು.
ಹ್ಞೂ
ಇದನ್ನು ಈ ವಿದ್ಯುತ್ ಕಂಬ, ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಈ ರೋಡ್ ಬದಿ ಈ ಕಡೆಗೆ ಶಿಫ್ಟ್ ಮಾಡಿಕೊಟ್ರೆ ಇದೆ. ಈ ಬ- ಜಾಗನೂ ಇದೆ, ಸುಮಾರು ಒಂದು ಆ, ಒಂದು ಐದು ಅಡಿ ಜಾಗನೂ ಇದೆ.
ಜಾಗ
ಶಿಫ್ಟ್ ಮಾಡಿಕೊಟ್ರೆ ಭಾರಿ ಅನುಕೂಲ ಆಗುತ್ತೆ ಅಂತ ನಾವು ಕೆ ಇ ಬಿ ಇಲಾಖೆಗೆ ನಾವು ಮನವಿ ಮಾಡ್ತೀವಿ.
ಓಕೆ. ಏನು ಮೂವತ್ತೆರಡು ಮೂವತ್ತಾರಾ?
ಹಾಂ, ಹೌದಾ? ಸುತ್ತಿಡು ಬರ್ತಾವ್ರಿ, ಬರಲ್ಲ. ಒಂದು ಕಿವಿ ಒಂದು ಕಿವಿ.
ಆನ್ ಮಾಡಿದ್ರಾ?
ಹೌದು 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 ಹೌದು.